Hi, hello, good morning, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಸಾರಿ, ಮಧ್ಯೆ ಒಂದು ವಾರದಿಂದ ವಿಡಿಯೋ ಹಾಕೋದಕ್ಕಾಗಿಲ್ಲ ನಾನು, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ. ಸೊ ಅಮ್ಮ ಬಂದಿದ್ದಾರೆ ಮನೆಗೆ. ಅಮ್ಮ ಬಂದು 3 ವರ್ಷ ಆಗಿತ್ತು ನಮ್ಮ ಮನೆಗೆ. ಸೊ 3 ಇಯರ್ಸಿಂದ ಅಮ್ಮ ಮನೆಗೆ ಬಂದಿರಲಿಲ್ಲ. ಇವಾಗ ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಅಮ್ಮ ಕರ್ಕೊಂಡು ನಮ್ಮ ಅಕ್ಕ ಮಗಳ ಮನೆಗೆ ಬಂದಿದ್ದೀನಿ, ಬನಶಂಕರಿ. ಸೊ ಅಲ್ಲಿಗೆ ಬಂದಿದ್ದೀನಿ, ಬನಶಂಕರಿ ಕುಮಾರಸ್ವಾಮಿ ಲೇಔಟ್ ಅಲ್ಲಿರೋದು. ಇಲ್ಲಿ ನೋಡಿ, ನಾವೆಲ್ಲ ಕೂತ್ಕೊಂಡು ಉಯ್ಯಾಲ ಆಡ್ತಿದ್ದೀವಿ, ಚೆನ್ನಾಗಿತ್ತು. ಇಲ್ಲಿ ಏರಿಯಾ ತುಂಬ ಚೆನ್ನಾಗಿದೆ. ನಮ್ಮಮ್ಮ ನಮ್ಮ ಅಕ್ಕ ನೋಡಿ ಇವರಿಬ್ರು. ಸೊ ನಾನು ನೋಡಿ ಇವಾಗ ರೆಡಿ ಆಗ್ತಾಯಿದ್ದೀನಿ. ನನ್ನ ಫೇವ್ರೇಟ್ ಮಲ್ಲಿಗೆ ಹೂವು ಮುಡ್ಕೊಂಡು. ಸೊ ಅಮ್ಮ ನಾನು ಇವಾಗ ಇಬ್ಬರೂ ಅಕ್ಕ ಮಗಳ ಮನೆಗೆ. ಸೊ ಕ್ಯಾಬ್ ಬುಕ್ ಮಾಡಬೇಕು ಇವಾಗ, ಹಸ್ಬೆಂಡೇ ಕ್ಯಾಬ್ ಬುಕ್ ಮಾಡಿಕೊಡ್ತಾರೆ ಇವಾಗ. ಸೊ ಹೋಗಿ ಬರ್ತೀವಿ. ವೀಕೆಂಡ್ ಅಂತಂದರೆ ನಮ್ಮ ಕಾರಲ್ಲೇ ಹೋಗ್ತೀವಿ. ಸೊ ವೀಕ್ ಡೇಸ್ ಅಂತಂದರೆ ಸೊ ನಾನು ಅಮ್ಮ ಇಬ್ಬರು ಹೋಗಿ ಬರೋದು. ಸೊ ನೋಡಿ ಇವಾಗ ಬಂದಿದ್ದೀವಿ. ಅಕ್ಕ ಇವಾಗ ಅಮ್ಮ ನೋಡಿ ಉಯ್ಯಾಲ ಆಡ್ತಿದ್ದಾರೆ. ಒಂದು ದಿವಸ ಸ್ಪೆಂಡ್ ಮಾಡ್ಬೋದು, ಚೆನ್ನಾಗಿರುತ್ತೆ ಈ ಥರ. ಬಟ್ ಸ್ಟೇ ಮಾಡೋದಂತೂ ಇಲ್ಲ, ಬೆಳಗ್ಗೆ ಹೋಗಿ ಸಂಜೆ ಬರೋದಷ್ಟೇ. ಇವಾಗ ನಾನು ನೋಡಿ, ನಾನು ಅಮ್ಮ ಇಬ್ಬರು ಉಯ್ಯಾಲ ಆಡ್ತಿದ್ದೀವಿ. ನನಗೆ ಚಿಕ್ಕ ವಯಸ್ಸು ನೆನಪು ಬಂತು. ಈ ಥರ ನಾವು ಅಮ್ಮ ಮನೆಗಿದ್ದಾಗ ಎಲ್ಲರೂ ಸೇರಿ ಈ ಥರ ಉಯ್ಯಾಲೆ ಆಡ್ತಿದ್ದೀವಿ. ಇಲ್ಲಿ ಯಾವತ್ತಾದರೂ ಒಂದು ಟೈಮ್ ನಾವು ಈ ಥರ ಮೀಟ್ ಆಗೋದು. ಅಮ್ಮ, ನಾನು, ಅಕ್ಕ ಎಲ್ಲನೂ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ದೊಡ್ಡಕ್ಕ ಅವ್ರು ಮೀಟ್ ಮಾಡಿದೆ, ಅದು ವಿಡಿಯೋ ಶೇರ್ ಮಾಡ್ತೀನಿ. ಇವಾಗ ಚಿಕ್ಕಕ್ಕ, ನಾನು, ನಮ್ಮ ಪ್ರಿಯ. ಬಟ್ ನಮ್ಮ ಪ್ರಿಯ ನಾನು ನಿಮಗೆ ಶೇರ್ ಮಾಡ್ತಿಲ್ಲ, ನಮ್ಮ ಪ್ರಿಯ ನನ್ನ ಮಗಳನ್ನ ನಿಮಗೆ ಶೇರ್ ಮಾಡ್ತಿಲ್ಲ ಫ್ರೆಂಡ್ಸ್, ಅವ್ರಿಗೆ ಇಷ್ಟ ಆಗೋದಿಲ್ಲ ವಿಡಿಯೋ ಮುಂದೆ ಬರೋದು. ನಮ್ಮ ಅಕ್ಕ ನಾನು ನೋಡಿ, ನಮ್ಮ ಅಕ್ಕ ಇವರು ಟೀಚರ್ ಅಕ್ಕ. ಆ್ಯಕ್ಚುಲಿ ಇವರು ತುಂಬ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅವ್ರಿಗೆ ಎಲ್ಲ ನಾರ್ಮಲ್ ಡೆಲಿವರಿ ಆಗಿದೆ, ನಮಗೆಲ್ಲ ಸಿಸೇರಿಯನ್ ಆಗಿ ನಾವು ನೋಡಿ ಈ ಥರ. ಅವರು ನೋಡಿ ತುಂಬ ಯಂಗಾಗಿ ಕಾಣ್ತಾರೆ. <laughs> ಸೊ ಆ್ಯಕ್ಚುಲಿ ಹೆಲ್ದಿ ಅಂತಲೇ ಹೇಳ್ಬೋದು. ಅವರು ನನಗಿಂತಾನೆ ಹೆಲ್ದಿ ಇದ್ದಾರೆ, ಎಲ್ಲ ಕೆಲಸಗಳು ಮಾಡ್ಕೊತಾರೆ. ನಾವು ಮೇಯ್ಡನ್ನ ಕೂಡ ಇಟ್ಕೊಂಡಿದ್ದೀವಿ ಸಪೋರ್ಟ್ ತಗೊಳ್ಳೋಕ್ಕೋಸ್ಕರ, ಸರ್ವೆಂಟ್ನ. ಸೊ ನೋಡಿ ಇವಾಗ ಏನೇನು ಅಡುಗೆ ಮಾಡಿದ್ದೀವಿ ಅಂತ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ನೋಡಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ನೋಡಿ ಅಡುಗೆ ಏನು ಮಾಡಿದೆ ಅಂತ ಶೇರ್ ಮಾಡ್ತೀನಿ. ಸೊಪ್ಪು ಸಾರು ನಂಗೆ ತುಂಬ ಇಷ್ಟ, ಬಿಸಿ ಬಿಸಿ ಅನ್ನ, ಬುಲೆಟ್ ರೈಸ್. ಸೊ ನಂತರ ಪಾಯಸ ಕೂಡ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿತ್ತು. ಹೊಸ ಫಿಲ್ಟರ್ ನೋಡಿ ಇದು. So hot water and cold water ಇದರಲ್ಲೇ ಬರುತ್ತೆ. ಸೊ ಅದಾದಮೇಲೆ ನಂತರ ನೋಡಿ ಮೊಸರು ಒಗ್ಗರಣೆ. ನಮ್ಮ ಚಿಕ್ಕಕ್ಕ ಮನೆಯಲ್ಲಂತೂ ನಂಗೆ ತುಂಬ ಅಡುಗೆ ತುಂಬ ಇಷ್ಟ ಆಗುತ್ತೆ. ಇದು ಆ್ಯಕ್ಚುಲಿ ನಮ್ಮ ಪ್ರಿಯ ಅವ್ರ ಮನೆ. ನಾನು ಜಾಸ್ತಿ ವಿಡಿಯೋ ಜಾಸ್ತಿ ಶೇರ್ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಹೊಸ ಮನೆ ಬಂದರೆ ಹೊಸ ಸೋಫಾ ಸೆಟ್ ನೋಡಿ, ಸೋಫಾ ಸೆಟ್ ಇದು ಚೆನ್ನಾಗಿದೆ, ಹೊಸ sofa set. So semi leather. ನಮ್ಮ ತಂದೆಯವ್ರು ನೋಡಿ, ನಾವು ತುಂಬ ಮಿಸ್ ಮಾಡ್ಕೊತೀವಿ ನಮ್ಮ ತಂದೆಯವ್ರನ್ನ. ಅಕ್ಕ ನೋಡಿ ರವೆ ಪಾಯಸ ಮಾಡಿದ್ದಾರೆ. ನಂತರ ಅಮ್ಮ ಬಂದು ಶಾವಿಗೆ ಪಾಯಸ ಮಾಡಿದರು. ಸೊ ನಾನು ಕೂಡ ಸ್ವಲ್ಪ ಏನೋ ಹೆಲ್ಪ್ ಮಾಡಿದೆ. ಸೊ ಮೂವರೇ ಸೇರಿ ಮಾಡಿದ್ವಿ. ಈ ಥರ ಎಲ್ಲರೂ ಒಂದು ದಿವಸ ಎಲ್ಲೋ ಒಂದು ಕಡೆ ಮೀಟ್ ಆದಾಗ ತುಂಬ ಖುಷಿಯಾಗುತ್ತೆ. ನೋಡಿ ಇವಾಗ ನಾವು ಊಟ ಮಾಡಿ ಫಸ್ಟು ಸ್ವೀಟ್ ತಿಂತೀವಿ, ಯಾಕಂದರೆ ನಾವು ಫಸ್ಟ್ ಟೈಮೆಲ್ಲ ಹೋಗಿರೋದು. ಈಗ ನೋಡಿ ಕುತ್ಕೊಂಡು ಊಟ ಎಲ್ಲ ಮಾಡಿ, ಸೊ ನಂತರ ಇವಾಗ ನಾವು ಮನೆಗೆ ಬರಬೇಕು.
ಸೊ ಮನೆಗೆ ಬಂದು ಇನ್ನು ನೈಟ್ಗೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಬೇಕು. ಆ್ಯಕ್ಚುಲಿ ನಮ್ಮ ಮನೆಯಿಂದ ದೂರನೇ ಬನಶಂಕರಿ. ಯಾವಾಗಂದರೆ ಹೋಗೋದಕ್ಕಾಗೋದಿಲ್ಲ, ಜೊತೆಗಿದ್ದರೆ ಮಾತ್ರ ಹೋಗ್ತೀವಿ ಅಷ್ಟೇ. ನೋಡಿ, ಮನೆಯಲ್ಲಿ ಜಾಕ್ ಫ್ರೂಟ್ ಇತ್ತು. ಸೊ ನನ್ನ ಫೇವ್ರೇಟ್ ಜಾಕ್ ಫ್ರೂಟ್, ಯಾಕೆ ತುಂಬ ಸಿಹಿ ಇರುತ್ತೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಚಿಕ್ಕ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you, thank you for watching. ಅಮ್ಮ.